Good morning guys and welcome back to Aishugowda vlog. ಇವತ್ತಿನ ವ್ಲಾಗ್ ಏನು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಬೆಳಿಗ್ಗೆ ಬೇಗ ಎದ್ದು ಮಾಮೂಲಿ daily routine A B C juice ಕುಡಿದು, ಸೊ ಮನೆ ಕೆಲಸ ಎಲ್ಲನೂ ಮಾಡೋಣ, ಮನೆಗೆ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ, ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅಂದ್ಬಿಟ್ಟು ನೀಟಾಗಿ ದೇವ್ರ ಮನೆ ರೂಮ್ಗಳು ಎಲ್ಲ ಕಡೆಯೂ ಕಸ ತೊಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋತಿದ್ದೆ. ನಮ್ಮ ಮಾವ ನೀರು ಕಾಯಿಸ್ತಿದ್ರು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ಎಲ್ಲಾದರೂ ಹೋಗಿ ತಡೆ ಒಡ್ಸ್ಕೊಬರೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡ್ತಿದ್ದೆ.
ರೋಡ್ ಸೈಡ್ ಮನೆ ಆಗಿರೋದ್ರಿಂದ
ಎಷ್ಟು ಸರಿ ಕಸ ತೊಳೆದ್ರೂ ಮಣ್ಣು ಹಾಗೆ ಎಲ್ಲ ಕೂತಿರುತ್ತೆ. ಸೊ ಹಂಗಾಗಿ ಎಲ್ಲ ರೂಮ್ಗಳಲ್ಲೂ ಒಳಗೆ ಹೋಗಿ ಮೂಲೆ ಮೂಲೆ ಕ ಎಲ್ಲನೂ ನೀಟಾಗಿ ತೊಳ್ಕೊಂಡು ಮತ್ತೆ ಇನ್ನೊಂದು ಸಲ ತೊಳೆಯೋಣ ಅಂದ್ಬಿಟ್ಟು ಎರಡು ಸಲ ಮನೆ ತೊಳೆದೆ, ಕಸ ತೊಳೆದೆ. ಯಾಕೆ ಅಂದರೆ ಮನೆ ಒರೆಸ್ಬೇಕಿದ್ರೆ ಅದು ಮಣ್ಣು ಮತ್ತು ಕಸ ಎಲ್ಲ ಮಾಪ್ಗೆ ಮಾಪ್ಗೆ ಅಂಟ್ಕೊಳ್ಳುತ್ತೆ. ಸೊ ನೀಟಾಗಿ ಮನೆ ಒರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎರಡು ಸಲ ಕಸ ತೊಳೆದೆ. ನಮ್ಮದು ಮನೆ ಸುತ್ತ ಕಾಂಪೌಂಡ್ ಇದ್ರೂ ಸೊ ವೆಹಿಕಲ್ಸ್ ಓಡಾಡೋದ್ರಿಂದ ಮಣ್ಣು ಧೂಳು ಎಲ್ಲ ಹಾಗೆ ಬರುತ್ತೆ. ಹಾಗೆ ಅಡುಗೆ ಮನೇಲೆಲ್ಲ ಕಿಟಕಿ ಓಪನ್ ಮಾಡಿಟ್ಟಿರ್ತೀನಿ. ಸೊ ಹಾಗಾಗಿ ಅದ್ರ ಮೂಲಕ ಎಲ್ಲ ಒಳಗೆ ಬರುತ್ತೆ. ಹಾಗಾಗಿ ನಮ್ಮ ಮಾವ ಎರಡು ಸಲ ಕಸ ತೊಳೆದ್ಬಿಟ್ಟು ಆಮೇಲೆ ಮನೆ ಒರೆಸು, ಇಲ್ಲಾಂದರೆ ಮಾಪ್ಗೆಲ್ಲ ಅಂಟ್ಕೊಳ್ಳುತ್ತೆ ಅಂತ ಅಂದರು. ಸೊ ಆಯಿತು ಸರ್ ಅಂತ ಹೇಳ್ಬಿಟ್ಟು ಮನೆ ಒರೆಸೋಣ ಅಂದ್ಬಿಟ್ಟು ತೊಗೊಂಡು ಬಂದು ಮನೆ ಒರೆಸ್ಬೇಕಿದ್ರೆ ಮೊದಲು ನೀರೊಳಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಯಾಕೆಂದರೆ ಮನೇಲಿರುವಂಥ ನೆಗೆಟಿವ್ಸ್ ಎಲ್ಲ ಹೊರ್ಟೋಗುತ್ತೆ. ಸೊ ಹಾಗಾಗಿ ಡೈಲಿ ಮನೆ ಒರೆಸ್ಬೇಕಿದ್ರೆ ಹಾಕ್ಕೊಂಡು ಮನೆ ಕ್ಲೀನ್ ಮಾಡ್ಕೋತೀನಿ. ಸರಿ ಆಯಿತು, ಬೇಗ ಬೇಗ ಒರೆಸೋಣ ಅಂದ್ಬಿಟ್ಟು ಆಗಲೇ ಎಂಟೂವರೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಮೂಲೆನೂ ಒರೆಸ್ಕೊಂಡೆ. ನಮ್ಮ ಮಾವ ಸ್ನಾನ ಮಾಡ್ತಿದ್ರು.
ನಮ್ಮ ಮಾವ ಸ್ನಾನ ಮಾಡ್ಕೊಬರೋ ಅಷ್ಟರಲ್ಲಿ ನೀಟಾಗಿ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಮನೆ ಒರೆಸ್ತಿದ್ದೆ. ಮಂಚದ ಅಡೀಲಿ ಮತ್ತು ನಮ್ಮ ರೂಮಲ್ಲೂ ಅಷ್ಟೇ ಜಾಸ್ತಿ ಧೂಳಿತ್ತು. ಸೊ ಹಾಗಾಗಿ ಮಂಚದ ಅಡಿಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿದ್ದೆ. ಯಾಕೆ ಅಂದರೆ ಬೆಳಿಗ್ಗೆ ಎಷ್ಟೇ ಬೇಗ ಇದ್ರೂ ಬೇಗ ಬೇಗ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಮನೆ ಒರೆಸೋದು ಒಂದೇ ಬಾಕಿ ಇದ್ದಿದ್ದು. ನಮ್ಮ ಮಾವ ಸರಿ ಆಯಿತು, ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಹೋಗ್ತೀನಿ, ನೀವಿಬ್ಬರು ಆಮೇಲೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು, ಅವ್ರು ಹೋಗ್ತಾರಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೋದ್ಮೇಲೆ ಇನ್ನೂ ಒಂದು ಸಲ ಮನೆ ಒರೆಸ್ಕೊಂಡೆ. ಹಾಗಿದ್ರು ಧೂಳೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ಇತ್ತು, ಗಲೀಜು. ಸೊ ಎರಡು ಸಲ ಮನೆ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನೀರು ಕಾಯಿಸ್ದೆ. ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡೋಣ ಬೇಗ ಬೇಗ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಮನೆಗೆ ಹೋದೆ. ಸೊ ನೀಟಾಗಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲಿಂದ ಎದ್ದು ಬಂದು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ದೆ.
ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ನಾನು ಸ್ನಾನಕ್ಕೆ ಹೋಗ್ತೀನಿ, ಟವಲ್ ಕೊಡು ಅಂತ ಅಂದರು. ಸೊ ಸರಿ ಆಯಿತು, ನೀವು ಸ್ನಾನಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು ಟವಲ್ ತಗೊಂಡು ಟವಲ್ ಕೊಡೋಕ್ಕೆ ಅಂತ ಹೋದೆ. ಸೊ ಅವ್ರ ಪಾಡಿಗೆ ಅವ್ರು ಸ್ನಾನ ಮಾಡ್ತಿದ್ರು, ಟಿಫನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಹೋಟೆಲಲ್ಲಿ ಟಿಫನ್ ತೊಗೊಂಡು ಬನ್ನಿ ಅಂತ ಹೇಳಿದೆ. ಸರಿ ಆಯಿತು, ಸ್ನಾನ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದರು. ಅವರು ಸ್ನಾನ ಮಾಡಿಕೊಂಡು ಟಿಫನ್ ತೊಗೊಂಡು ಬರೋಕ್ಕೆ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ರು. ನಾನು ಅಷ್ಟರಲ್ಲಿ ನೀಟಾಗಿ ರೆಡಿ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಪಲಾವ್ ಮತ್ತು ಒಂದು ಉದ್ದಿನ ವಡೆ ತೊಗೊಂಡು ಬಂದಿದ್ದರು. ಸೊ ಅದೆಲ್ಲ ತಿಂದ್ಬಿಟ್ಟು ಸ್ಯಾರಿ ಹಾಕೊಂಡು ರೆಡಿ ಆಗ್ತೆ. ಸೊ ನೆರಿಗೆ ಕರೆಕ್ಟಾಗಿ ಬರ್ತಿರಲಿಲ್ಲ, ಒಂದು ಸ್ವಲ್ಪ ನೆರಿಗೆ ಇಟ್ಕೊಳ್ಳಿ ಅಂತ ಅಂದೆ ಅಂದೆ. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ನೆರಿಗೆ ಇಟ್ಕೊಟ್ರು. ಅಲ್ಲಿಂದ ದೇವಸ್ಥಾನಕ್ಕೆ ಹೊರಟೋ ಬೈಕಲ್ಲಿ. ಸೊ ಇದೇ ನೋಡಿ ದೇವಸ್ಥಾನ, ಗವಿರಂಗಪ್ಪ ಸ್ವಾಮಿ ದೇವಾಲಯ.
ಇವತ್ತೇನು ಅಷ್ಟು ರಶ್ ಇರಲಿಲ್ಲ, ಮಂಗಳವಾರ ಆಗಿರೋದ್ರಿಂದ. ಶುಕ್ರವಾರ ಅಂತೂ ತುಂಬ ರಶ್ ಇರುತ್ತೆ, ಶುಕ್ರವಾರ ಭಾನುವಾರ. ಸೊ ಇವತ್ತೇನು ಅಷ್ಟು ರಶ್ ಇರಲಿಲ್ಲ. ನೀಟಾಗಿ ಒಳಗೆ ಹೋಗಿ ದರ್ಶನ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡ್ಕೊಂಡು ಬಂದೆ ಆಚೆಗೆ. ಅಲ್ಲಿ ಎಲ್ಲ ಪೂಜೆ ಮಾಡ್ತಿದ್ರು. ಸೊ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಅಲ್ಲೇ ಎಲ್ಲ ವೀಡಿಯೋ ಮಾಡಿಕೊಂಡು ಆಮೇಲಿಂದ ಬಂದೆ. ಇಲ್ಲಿ ಏನಕ್ಕೆ ಎಡೆ ಇಕ್ತಾರೆ ಅಂತ ಅಂದರೆ, ಹಸುಗಳು ಕರು ಹಾಕಿದಾಗ ಅವಕ್ಕೇನು ತೊಂದರೆ ಆಗಬಾರ್ದು ಅಂತ ಹರಕೆ ಕಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಹರಕೆ ತೀರ್ಸೋಕೆ ಅಂತ ಬಂದು ಪೂಜೆ ಮಾಡಿಬಿಟ್ಟು ಮೊಸರನ್ನ ಹಾಗೆ ಗಿಣ್ಣು ಅನ್ನ ಸಾಂಬಾರು ಮುದ್ದೆ ಮಾಡ್ಕೊಂಡು ಬಂದು ಇಲ್ಲಿ ಎಡೆ ಇಕ್ಕಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಪೂಜೆ ಎಲ್ಲ ಮಾಡಿಕೊಂಡು ಕಡಲೆಪುರಿ ತೊಗೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೊರಟು.
ಸೊ ಇಲ್ಲಿ ಒಳ್ಳೆಯದಾಗುತ್ತೆ ಅಂತ.
ಹಾಗೆ ಈ ದೇವಸ್ಥಾನದಿಂದ ಬರುವಾಗಲೂ ಅಷ್ಟೇ, ಹೋಗುವಾಗಲೂ ಸಖತ್ತಾಗಿ ಕಾಣುತ್ತೆ. ಯಾಕೆ ಅಂದರೆ ಸುತ್ತಮುತ್ತ ಬರೀ ಹಸಿರು ಕಾಡು ಥರನೇ ಇದೆ. ಸೊ ಹಾಗಾಗಿ ಸೂಪರಾಗಿದೆ ಮಾತ್ರ. ಅದನ್ನೆಲ್ಲನೂ ನೋಡಿಕೊಂಡು ಮಾತಾಡಿಕೊಂಡು ಬಂದು ಹಾಗೆ ಬರಬೇಕಿದ್ರೆ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಹೊರಟು. Thanks for watching guys. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.